ಬಟ್ ಕ್ವಶನ್ ಆಫ್ ಪಾಯಿಂಟ್ ಬಂದಾಗ, ಲಾ ಪಾಯಿಂಟ್ ಬಂದೊತ್ನಾಗ ನಾನು I am answering to the police peoples and to the medias. ಮೀಡಿಯಾಗಳಿಗೆ ನಾನು ಪೊಲೀಸ್ ಪೀಪಲ್ಸ್ ಏನೋ ಅಂದಲ್ಲ ಅವ್ರು ಇನ್ನೂ. ಪೊಲೀಸರು, ಐಒಗಳು ನಾನು ಅರೆಸ್ಟ್ ಮಾಡೀನಿ, ನಾನು ಹಂಗ ನಾನು ಹಿಂಗ ಅಂತ ಅವ್ರು ಎಂದೂ ಹೇಳ್ಕೊಂಡಲ್ಲ. ಹೌದ್ರೆ? ಗಿರೀಶ್ ಅದಾರಲ್ಲ IO, DCP ಅವ್ರನ್ನ ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂತ ಎಲ್ಲಿ ಹೇಳ್ಯಾರ? ಅವ್ರು ನಿಮಗೆ ಇಂಟರ್ವ್ಯೂ ಕೊಟ್ಟಿದಾರ? ಅವ್ರು ಇಂಟರ್ವ್ಯೂ ಕೊಡಬೇಕಾದ್ರೆ they should obtain the permission from the government. ಗೌರ್ಮೆಂಟ್ನೊಳಗೆ subordinate workers ಅವರು, ಗೌರ್ಮೆಂಟಿನ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು. ಕಾಂಗ್ರೆಸ್ ಸರ್ಕಾರ ಸ್ವಾಯತ್ತತೆಯನ್ನು ಅವ್ರಿಗೆ ಕೊಟ್ಟಿದೆ, ಫ್ರೀಡಮ್ ಕೊಟ್ಟಿದೆ, ನೀವು ಇನ್ವೆಸ್ಟಿಗೇಷನ್ ಕರೆಕ್ಟ್ ಮಾಡ್ರಿ ಅಂತ ಕೊಟ್ಟಿದೆ. ಈಗ ಕಾಂಗ್ರೆಸ್ನವ್ರು ಮಿಲಾಪಿ ಆಗಿದ್ದಾರೆ, ಮಿಲಾಪಿ ಆಗಿದ್ದಾರೆ ಅಂತ ಒಂದು ಅಲಿಗೇಷನ್ ತರ್ತಿದಾರಲ್ಲ, ಯಾಕೆ? ಕಾಂಗ್ರೆಸ್ ಪರ ಮಂಡ್ಯದ ಪ್ರಚಾರ ಮಾಡಿದ್ನಲ್ಲ ದರ್ಶನ್, ಅದಕ್ಕೆ ಯಾಕೆ ಸುಮಲತಾ ಅವ್ರ ಪರ ಪ್ರಚಾರ ಮಾಡಲಿಲ್ಲ ಅವರು? ಮತ್ತೆ ಸುಮಲತಾ ಅವ್ರು ಬಿಜೆಪಿ ಸೇರಿಲ್ಲನ? ಮತ್ತೆ ಸುಮಲತಾ ಅವ್ರು ಬಿಜೆಪಿ ಸೇರಿದಾರೆ ಅಂದ್ರೆ ದರ್ಶನ್ ಅವ್ರಿಗೆ ಬಿಜೆಪಿ ಅವರು ಇದು ಮಾಡಿದಾರೆ ಅಂತ ಯಾಕೆ ಇದು? ಹಾ ಆಯ್ತು, ಆ ಹುಡುಗನ ಕಡಿದ್ದ ಆ ಪಾಪ ಆ ಹೆಣ್ಮಗಳಿಗೆ ಯಾಕ ಪವಿತ್ರ ಗೌಡಗ ಇದನ್ನ ಕೊಡಿಸ್ಬೇಕು? ಪವಿತ್ರ ಗೌಡಗೆ ಮೆಸೇಜ್ ಯಾಕೆ ಕೊಡಿಸ್ಬೇಕು? ಆ ಹುಡುಗ ಕೊಟ್ಟಿಲ್ಲ ಮೆಸೇಜ್ ಅನ್ನ, ಆ ಹುಡುಗ ಕೊಟ್ಟಿಲ್ಲ, ಆ ಹುಡುಗನ ಮೊಬೈಲ್ ನಿಂದ ಹೋಗಿದೆ. ಅದರಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ. ಪೊಲೀಸರು ದಯವಿಟ್ಟು ಅದನ್ನ ಪ್ರಭೇದ ಭೇದಿಸಬೇಕು. ಈಗ ಒಂದು ಸಿನಿಮಾದ ಕಥೆ ಹೇಳ್ತಾನೆ ನಾನು, ತೂಗುದೀಪ ಶ್ರೀನಿವಾಸ್ ಅವರು ಮಾಡಿದ್ದಾರೆ. ಹಿರಣ್ಯಾಕ್ಷ ಹಿರಣ್ಯಕಶ್ಯಪ ಅಣ್ಣ ತಮ್ಮ. ಹಿರಣ್ಯಾಕ್ಷಗ ನಾರದ ಮಹಾಮುನಿಗಳು ಹೇಳ್ತಾರೆ, ನೀನು ಹೋಗಿ ಹರಿಯನ್ನ ತಡಬೇಕಾದ್ರೆ ಆ ಹರಿಯ ಹೆಂಡತಿ ಭೂಮಾತೆಯನ್ನ ತಡುವು. ಹರಿಯ ಹತ್ರ ಲಕ್ಷ್ಮಿ, ಶ್ರೀಲಕ್ಷ್ಮಿ ಮತ್ತು ಭೂದೇವಿ ಹೀಗೆ ಇದ್ದಾರೆ. ಬ್ರಹ್ಮನಿಗೆ ಹೇಗೆ ಹೆಂಡ್ರು, ಇದು ಹೇಗೆ ಹೆಂಡ್ರು, ಕೃಷ್ಣನಿಗೆ ಎಷ್ಟು ಜನ ಹೆಂಡ್ರು ಅಂತ ಪುರಾಣಗಳು ಹೇಳ್ತವೆ. ಅದರ ಆಧಾರದ ಮೇಲೆ ನಾನು ಕೇಳಿದ ಆಧಾರದ ಮೇಲೆ ಮಾತಾಡಬೇಕಾದ್ರೆ, ಸೊ ಹಾಗಾದ್ರೆ ನಾರದ ಮಹಾಮುನಿಗಳು ಆ ಇದರ ಆಧಾರದ ಮೇಲೆ ನಾನು ಹಿರಣ್ಯಕಶಿಪು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಸಿಟ್ಟು ಬರಬೇಕಾದ್ರೆ, ಹರಿಗೆ ಸಿಟ್ಟು ಬರಬೇಕಾದ್ರೆ ಅವನ ಹೆಂಡತಿ ತಡುವು, ಅವನ ಹೆಂಡತಿ ಭೂದೇವಿ, ಭೂದೇವಿ ತಡುವು ಅಂದ್ರೆ ಭೂದೇವಿನ ಹಿಡಿಯಕೋಕನ ಹಿರಣ್ಯಾಕ್ಷ. ಆವಾಗ ಹರಿ ಬಂದು ಅವನನ್ನ ಹಂದಿಯ ರೂಪದಲ್ಲಿ ಬಂದು ಅವನು ಕೊಲ್ತಾನೆ. ಸೊ ಹೀಗಾದಾಗ ಅಲ್ಲಿ ಒಂದು ಸಾವು ನಡೀತದೆ. ಈಗ ಮತ್ತೆ ಇಲ್ಲಿ ರೇಣುಕಾ ಸ್ವಾಮಿ ಹೇಳ್ಕೊಟ್ಟಾರೆ ಯಾರು? ರೇಣುಕಾ ಸ್ವಾಮಿ ಆ ಹುಡುಗನಿಗೆ ಅಷ್ಟು ಧೈರ್ಯ ಬರ್ಲಿಕ್ಕೆ ಕಾರಣ ಏನು? ಅಂತ ಸೆಲೆಬ್ರಿಟಿಯ ಲಿಂಕ್ ಇರ್ತಕ್ಕಂಥ ಪವಿತ್ರ ಗೌಡ ಏನ್ ಸಂಬಂಧ ಇದೆ ನನಗೆ ಗೊತ್ತಿಲ್ಲ. ಆದ್ರೆ ಪವಿತ್ರ ಗೌಡ ಒಬ್ಬ ದೊಡ್ಡ ಹೀರೋಯಿನ್, ಒಂದು ಸಿನಿಮಾದಲ್ಲಿ ಅಗಮ್ಯ ಅನ್ನೋ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಆ ಪಾತ್ರದಲ್ಲಿರ್ತಕ್ಕಂಥ ಹೀರೋಯಿನ್ಗೆ ಒಂದು ಬ್ಯಾಡ್ ಮೆಸೇಜ್ ಕೊಡ್ಬೇಕಾದ್ರೆ ನಮ್ಮ ಕೈಲಿ ಅಂತ ಆಗಲ್ಲಪ್ಪ. ನಮ್ಮ ಕೈಲಿ ನಾವು ಇವ್ರಿಗೆ ಮೆಸೇಜ್ ಮಾಡ್ತೇವಿ, ಯಾರಿಗೆ ಇದ್ರಾಗ ಅವ್ರ ಇದ್ರಾಗ ನಾವು ವಾಲ್ನಾಗ ನಾವು ಲೈಕ್ ಕೊಡ್ತೇವಿ, ಭವ್ಯ ನರಸಿಂಹಮೂರ್ತಿ ಕೊಡ್ತೇವೆ ಲೈಕ್. ಮೇಡಮ್ ಅನ್ಲಿಲ್ಲ ನಾವೇನು ಕೊಡೋದಿಲ್ಲ, ಕೈ ಮುಗಿತೀವಿ, ಮೇಡಮ್ ಅಂತೀವಿ. ನಮ್ಮಂಥವ್ರಿಗೆ ಕೆಟ್ಟ ಮೆಸೇಜ್ ಕೊಡಕ್ ಆಗೋದಿಲ್ಲ. ನನ್ನಂತ ದೊಡ್ಡ ಲಾಯರ್ಗೆ ನಾವು ಇಷ್ಟು ಅಭಿಮಾನವನ್ನು ಗಳಿಸ್ಕೊಂಡು ಜನ ನಮಗೆ ಇದು ಮಾಡ್ತಿದ್ದಾರೆ. ದರ್ಶನ್ಗೆ ಶಿಕ್ಷೆ ಆಗುತ್ತಾ ಏನ್ರಿ? ಅವ್ರವ್ರ ರಾಜ್ಯ ಆದ್ರ ಅದೇನ್ ಶಿಕ್ಷೆ ಆಗ್ತತ್ರಿ? ಅವರು ದರ್ಶನ್ ಕಡೆಗೆ ನಾಲ್ಕು ಮುಖಂಡರಿದ್ದಾರೆ, ಅವರೆಲ್ಲರೂ ಸೇರ್ಕೊಂಡು ಒಂದತ್ರ ಕೂತು ಇದು ಆತು ಅಂತೇಳಿ ಆ ದರ್ಶನ್ ಕಡೆಯಿದ್ದ ಆ ಮನೆಗೆ ಒಂದು ಪರಿಹಾರ ಇಲ್ಲ. ಸೊ ಆ ಕೇಸ್ನಲ್ಲಿ ಏನ್ ಮಾಡಿದ್ರು ಅಂದ್ರೆ ರಾಜಿ ಆದ್ರು. 1.5 ಎಕರೆ ತಂಟೆ ಇತ್ತು. 1.5 ಎಕರೆ ಅವನ ಪೋತಿ ಆದವನ ಹೆಂಡತಿಗೆ ಬಿಟ್ಟು ಕೊಡ್ಬೇಕು, ಮೇಲೆ 15 ಲಕ್ಷ ಕೊಡಬೇಕು ಅಂತ ಆಯ್ತು. ಆ 15 ಲಕ್ಷ ಮತ್ತು ಆ ಆಸ್ತಿ ಎಲ್ಲ ಕೊಟ್ಟು ರಾಜಿಯಾಗಿ ಕೋರ್ಟ್ನಲ್ಲಿ ಬಂದಾಗ ಹೆಂಡತಿ ಕಂಪ್ಲೇಂಟ್ ಕೊಟ್ಟಾಗ ಹೆಂಡತಿ ಏನ್ ಹೇಳಿದ್ಲು, ಇಲ್ಲ ಸರ್, ಅದು ಸ್ವಲ್ಪ ಸಿವಿಲ್ ವ್ಯಾಜ್ಯ ಇತ್ತು, ಏನೋ ಗೊತ್ತಿಲ್ಲ, ನಾವು ಯಾವ್ದೋ ಅನುಮತಿ ಮೇಲೆ ಯಾವ್ದೋ ಒಂದು ಇದ್ರ ಮೇಲೆ ಕೊಟ್ವಿ ಕಂಪ್ಲೇಂಟ್, ಪೊಲೀಸರು ಸುಳ್ಳು ಕಂಪ್ಲೇಂಟ್ ತಗೊಂಡಿದ್ದಾರೆ ಅಂತ ಪೊಲೀಸರ ವಿರುದ್ಧ. ಹುಡುಗ ಇದ್ದ, ಆ ಹುಡುಗ ಏನು ಓದ್ತಿದ್ದ, BA ಓದ್ತಿದ್ದ. ಆ ಹುಡುಗ ಇವತ್ತು ಲಾಯರ್ ಆಗಿದ್ದಾನೆ. ಸೊ ಹೀಗೆ ರಾಜಿಯಾದ ಅನೇಕ ಕೇಸುಗಳಿವೆ. ಈಗ ಇನ್ವೆಸ್ಟಿಗೇಷನ್ ಕೇಸ್ನಲ್ಲಿ ಇಷ್ಟೆಲ್ಲ ಮಾಡ್ತಾರೆ, ಇಷ್ಟೆಲ್ಲ ಇದು ಮಾಡಿದ್ದಾರೆ.